ನಮಸ್ಕಾರ ರೈತ ಬಾಂಧವರೇ, ನಾವು Marscareindia Pvt Ltd ಕಂಪನಿಯವರು, ಪ್ರಭಾಕರ್ ಅಂತೇಳಿ ನಮ್ಮ ಹೆಸರು. ನಾವು ಬಳ್ಳಾರಿ ಜಿಲ್ಲಾ ಏರಿಯಾ ಸೇಲ್ಸ್ ಮ್ಯಾನೇಜರು. ನಾವು ಈ ಕಡೆ ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ತಿಮ್ಲಾಪುರ ಗ್ರಾಮಕ್ಕೆ ಬಂದಿದ್ದೀವಿ. ಇವರು ಚಂದ್ರು ಅಂತ ಹೇಳಿ ಇವ್ರನ್ನ ರೈತರು ಮಾತಾಡ್ತಾರೆ, ಇವ್ರ ಅನುಭವ ತಿಳ್ಕೊಳೋಣ ಬರ್ರಿ.
ನಮ್ಮ ಹೆಸರು ಚಂದ್ರ ಅಂತೇಳಿ, ಬಳ್ಳಾರಿ ಡಿಸ್ಟಿಕ್ಕು, ತಿಮ್ಲಾಪುರ, ಇದು ಕುರುಗೋಡು ತಾಲೂಕು, ತಿಮ್ಲಾಪುರ ಗ್ರಾಮ, ಬಸವಣ್ಣ ಕ್ಯಾಂಪ್ ಅಂತೇಳಿ.
ಹ್ಮ್ ಹ್ಮ್
ಸುಧೀರ್ ಸರ್ ಅನ್ನೋ ಬಂದಿದ್ರು ಫಸ್ಟು.
ಹ್ಮ್
ನಮಗೆ ಇದು ಸೌಳ್ಗದ್ದೆ ಸ್ವಲ್ಪ ಎರಡು ಗೊಬ್ಬರ ನಾವು ರಾಸಾಯನಿಕ ಗೊಬ್ಬರ ಬಳಸಿದ್ವಿ.
ಹ್ಮ್
ಬಳಸಿದ್ರು ಅದು ಯಾಕೋ ಏನೋ ಸರಿಯಾಗಿ ಅಷ್ಟೊಂದು ಡೆವಲಪ್ ಆಗಿರಲಿಲ್ಲ, ಅದು ಹಂಗೆ ಇತ್ತು.
ಹ್ಮ್
ಇದು ಯಾಕೆ ಹಿಂಗಾಗಿದೆ ಅಂದಮೇಲೆ ಇವ್ರು ಸಾರು ಬಂದಮೇಲೆ ಸಾರಿ ಸುಮ್ಮನೆ ತೋರಿಸಿದ್ವಿ ಒಂದ್ಸಲ.
ಹ್ಮ್ ಹ್ಮ್
ಸರ್ ಇದು ಯಾಕೋ ಡೆವಲಪ್ ಆಗ್ತಿಲ್ಲ, ಸ್ವಲ್ಪ ಸೌಳ್ಗದ್ದೆ ಇರೋದಕ್ಕೆ ಅಂತ ಹೇಳಿದ್ರೆ ಅವರು ಆಯಿತು ನಾವು ಒಂದು ಔಷಧಿ ಕೊಡ್ತೀವಿ ಅಂತೇಳಿ ಅವ್ರು ಹೇಳಿದ ಮೇಲೆ ನಾವು ಅದನ್ನ ಒಂದು ಪುಡಿ ಒಂದು ಲಿಕ್ವಿಡ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಕೊಟ್ಟು ಅದು ಬಳಸಿದ ಮೇಲೆ ಸಾರು ಕರ್ಕೊಂಬಂದ್ರು. ಹಾಂ ಸರ್, ಹಾಂ ಇವರು ಸಾರು ಕೂಡ ಬಂದಿದ್ರು ಒಂದ್ಸರಿ.
ಹ್ಮ್ ನಾನು ಕೂಡ ಬಂದಿದ್ದೆ. ಹಾ ಹಾ ಹೌದು ಹೌದು ಹೌದು.
ಆ ಸಾರು ಬಂದೆಲ್ಲ ಹೇಳಿದ್ರು ಇದು ಬಳಸ್ರಿ ಅಂತಂದು. ಅದು ಬಳಸಿ ಮೇಲೆ ಒಳ್ಳೆ ಡೆವಲಪ್ ಆಗಿದೆ, ಚೆನ್ನಾಗಾಗಿದೆ, ಗುನ್ನಿ ಕೂಡ ಚೆನ್ನಾಗಿ ಬಂತು, ಹೈಟ್ ಕೂಡ.
ಹ್ಮ್ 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 ಮತ್ತೆ ಇನ್ನೊಂದು ಚಂದ್ರು ಅವರೇ, ನಾವು ಬಂದಾಗ ಫಸ್ಟ್ ಒಂದು ಫೋಟೋ ಮಾಡಿದ್ವಿ, ನಾಟಿ ಹಚ್ಚಿ ಎರಡು ಗೊಬ್ಬರ ಕೊಟ್ಟಿದೀವಿ ಅಂತ ನೀವು ಹೇಳಿದ್ರಿ.
ಹಾಂ ಮಾಡಿದ್ವಿ. ಹಾಂ ಹೌದು ಹೌದು ಹೌದು.
ಎರಡು ಗೊಬ್ಬರ ಕೊಟ್ಟಿರೋದು ಫೋಟೋ ಐತ್ ನಮ್ಮ ಹತ್ರ.
ಹಾಂ
ನೀವು ಎರಡು ಗೊಬ್ಬರ ಕೊಟ್ಟಾಗ ನಾಟಿ ಹಚ್ಚಿರೋದು ಹೆಂಗಿತ್ತು ಅದೇ ತರ ಇತ್ತು, ಕರೆಕ್ಟಾ?
ಹಾಂ ಹಾಂ ಹೌದು.
ಟೆನ್ ಡೇಸ್ ಆದ್ಮೇಲೆ ಸುಧೀರ್ ಅವ್ರು ಬಂದು ಒಂದು ಫೋಟೋ ತೆಗೆದು ಹಾಕಿದ್ರು, ಅವಾಗ ಅಲ್ಲೇ ಅದು ಗ್ರೋತ್ ಬಂದಿತ್ತು, ಕರೆಕ್ಟಾ?
ಹಾಂ ಹೌದು, ಗ್ರೋತ್ ಬಂದಿತ್ತು, ಡೆವಲಪ್ ಆಗಿತ್ತು, ಚೆನ್ನಾಗಿ ಬಡ್ಡೆ ಬರ್ತಾ ಇತ್ತು, ಗುನ್ನಿ ಕೂಡ ಚೆನ್ನಾಗಿ ಬೇಷ್ ಒಂದು ಚೆನ್ನಾಗಾಯ್ತು.
ಹಾ ಬೇ ಹಾ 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 ಆ ಲಿಕ್ವಿಡ್ ಬಳಸಿದ್ಮೇಲೆ ನಿಮಗೆ ಫಸ್ಟು ಗ್ರೋತ್ ಬಂತು.
ಹ್ಞೂ ಚೆನ್ನಾಗಾಯ್ತು. ಗ್ರೋತ್ ಬಂತು.
ಹಾ, ಅದಾದ್ಮೇಲೆ ಕಂಟಿನ್ಯೂ ಮಾಡಿದ್ರ
ಕಂಟಿನ್ಯೂ ಮತ್ತೆ ನಾಲ್ಕು ಗೊಬ್ಬರನು ಅವನ್ನೇ ಬಳಸಿದ್ವಿ, ಲಿಕ್ವಿಡನ್ನೇ ಬಳಸಿದ್ವಿ.
ಹಾಂ ಲಿಕ್ವಿಡ್ಗಳನ್ನೇ ಬಳಸಿದ್ರಿ. ಹ್ಮ್
ನಮ್ಮನ್ನು ನೋಡಿ ಮತ್ತೆ ಇದು ಚೆನ್ನಾಗಾಗಿದೆ ಅಂತ ನೋಡಿ ಮತ್ತೆ ನಮ್ಮೂರಲ್ಲಿರೋ ರೈತರು ಕೂಡ ಇದನ್ನೇ ಬಳಸಿದ್ದಾರೆ.
ಹಾ ಹ್ಮ್ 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 ಈಗ ನಿಮ್ಮ ಪ್ಲಾಟನ್ನ ಚೌಳು ಭೂಮಿ ಇರೋದ್ರಿಂದ ಚೌಳು ಭೂಮಿಲಿ ಚೆನ್ನಾಗಿ ಗ್ರೋತ್ ಬರೋ ಅಷ್ಟೊತ್ತಿಗೆ ನಿಮ್ಮೂರಲ್ಲೆಲ್ಲ ತಗೊಂಡಿದ್ದು.
ಒಂದು ಇದು ಹಾ ತಗೊಂಡ್ರು.
ಸುಮಾರು ಜನ, ಎಷ್ಟು ಸುಮಾರು ಒಂದು ನೂರ್ ನೂರೈವತ್ತು ಜನ ತಗೊಂಡಿದ್ದಾರೆ ನಿಮ್ಮೂರಲ್ಲಿ ಅಲ್ವರಾ?
ಹಾ ತಗೊಂಡಿದ್ದಾರೆ ತಗೊಂಡ್ರು.
ಈಗ ನೀವು ಮುಂಚೆ ಭತ್ತ ನಿಮ್ಗೆ ಒಂದ್ ಎಕರೆಗೆ ಎಷ್ಟು ಅವರೇಜ್ ಬರ್ತಿತ್ತು, ಈಗ ಎಷ್ಟು ಬರುತ್ತೆ ಅಂದಾಜು?
ನಲ್ವತ್ತು.
ಯಾಕೆಂದ್ರೆ ಈಗ ನೀವೇನಾಗುತ್ತೆ, ನೀವು ಕೆಮಿಕಲ್ಸ್ ಗೊಬ್ಬರ ಕೊಟ್ಟಿಲ್ಲ, ಲಿಕ್ವಿಡ್ ಯಾವಾಗ ನಂಬಿಕೆ ಬಂತು ಲಿಕ್ವಿಡನ್ನೇ ಬಳಸಿದ್ರಲ್ವಾ?
ಹೌದು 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 ಸರ್. ಹಾಂ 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 ಹೌದು ಸರ್. ಫಸ್ಟಿಗೆಲ್ಲ ನಾವು ರಾಸಾಯನಿಕ ಬೆಳೆಸಿದ್ವಲ್ಲ, ನಲ್ವತ್ತು ನಲ್ವತ್ತೆರಡು, ಚಲೋ ಭೂಮಿ ಬಂದವಂದ್ರೆ ನಲ್ವತ್ತೈದು ಬರ್ತಿದ್ವು.
ಹಾ ಹಾ
ನಮ್ಮವೆಲ್ಲ ಈ ತರ ಸೌಳ್ಗದ್ದಿರೋವೆಲ್ಲ ಬಂದ್ರೆ ನಲವತ್ತು ನಲವತ್ತರೊಳಗೆ ನಲವತ್ತು ಹೆಚ್ಕೊಂಡ್ ಬರ್ತಿದ್ವು.
ಹಾ ಹಾ
ಈ ವರ್ಷ ನಾವು ಇದು Marscareindia Limited ಬಳಸ್ತಾ ಇದೀವಲ್ಲ, ಸ್ವಲ್ಪ ಒಂದು ಫಾರ್ಟಿ ಫೈವ್ ಮೇಲೆ ಬರುತ್ತೆ ಎಕರೆಗೆ, ನಲವತ್ತೈದರಿಂದ ದಾಟುತ್ತೆ ಕನ್ಫರ್ಮ್ ಐತಿ.
ಹ್ಮ್ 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 ಹ್ಮ್
ಬೆಳೆ ಕೂಡ ಚೆನ್ನಾಗಿದೆ ಇದು ಬಳಸೋದ್ರಿಂದ.
ಹ್ಮ್ ಅಂದ್ರೆ ಈಗ ಒಂದ್ ಎಕರೆಗೆ ಒಂದ್ ಐದರಿಂದ ಹತ್ತು ಕಿಲೋ ಜಾಸ್ತಿ ಬಂದಂಗ.
ಹಾ ಬರುತ್ತೆ ಬರುತ್ತೆ ಕನ್ಫರ್ಮ್ ಬರುತ್ತೆ, ಚೆನ್ನಾಗೇ ಬರುತ್ತೆ.
ಹ್ಮ್ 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 ಹ್ಮ್.
ಈ Marscareindia Limited liquid ಬಳಸಿದ ಮೇಲೆ ನಮ್ಮೂರೆಲ್ಲ ರೈತ ಬಾಂಧವರು ಬಹಳ ಖುಷಿಯಾಗಿದ್ದಾರೆ. ಯಾಕಂದ್ರೆ ಒಳ್ಳೆ ಇಳುವರಿ ಆ, ಬರ್ತಾ ಇದೆ. ಮತ್ತೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಆ ಖರ್ಚು ಬಹಳ ಕಮ್ಮಿ ಆಗ್ತಿದೆ. ಅದಕ್ಕೋಸ್ಕರ ಎಲ್ಲಾ ರೈತ ಬಾಂಧವರು ಹೇಳೋದಿಷ್ಟೇ, ಎಲ್ಲಾ ರೈತರು ನಮ್ಮ ಬಳ್ಳಾರಿ ಡಿಸ್ಟಿಕ್ ಅಲ್ಲಿ ಇನ್ನೊಂದು ಡಿಸ್ಟಿಕ್ ಅಲ್ಲಿ ಎಲ್ಲಾ ಡಿಸ್ಟಿಕ್ನವರು ಈ Marscareindia Limited liquid ಬಳಸಿ ಖರ್ಚು ಬಹಳ ಕಮ್ಮಿ ಬರುತ್ತೆ, ಆದಾಯ ಚೆನ್ನಾಗಿರುತ್ತೆ. ಎಲ್ಲರೂ ಇದನ್ನೇ ಬಳಸಿ ಬಂದವರು. ನಮಸ್ಕಾರ.